ಈ ಒಂದು ಏನು ಈ ದೇಶದಲ್ಲಿ ಮೂರು ರಾಜ್ಯಗಳಲ್ಲಿ ಇವ್ರ ಸರ್ಕಾರ ಇದೆ, ಆ ಮೂರು ರಾಜ್ಯಗಳಲ್ಲಿ ಇವತ್ತು ದಿವಾಳಿ ತಕೊಂಡೊಯ್ದಿದೆ ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯಗಳು. ಇವತ್ತು ಗುಜರಾತ್ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಇವೆಲ್ಲ ನೋಡ್ಬೋದು. ಇವತ್ತಿಗೂ ಅಲ್ಲಿ ತೊಂಬತ್ಮೂರು ರೂಪಾಯಿ ತೊಂಬತ್ನಾಲ್ಕು ರೂಪಾಯಿ ಪೆಟ್ರೋಲ್ ಇದೆ. ಆದರೆ ಕರ್ನಾಟಕದಲ್ಲಿ ಈಗಾಗಲೇ ನೂರು ರೂಪಾಯಿ ಇತ್ತು ಡೀಸೆಲ್ ದರ, ಇವತ್ತು ನೂರ ನಾಲ್ಕು ರೂಪಾಯಿ ನೂರೈದು ರೂಪಾಯಿ ಮಾಡಿಬಿಟ್ಟಿದ್ದಾರೆ. ಯಾವ ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಇವರು ಯಾವ ಪುರುಷಾರ್ಥಕ್ಕೆ ಇವ್ರು ಸರ್ಕಾರ ನಡೆಸ್ತಾ ಇದ್ದಾರೆ ಯೋಚನೆ ಮಾಡಿ. ಇವರು ಇಡೀ ರಾಜ್ಯದಲ್ಲಿ ಈಗಾಗಲೇ ಅವ್ರ ಸಂಸದರನ್ನ ದಿವಾಳಿ ತಗೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಅವ್ರ ತಮ್ಮ ಡಿ ಕೆ ಸುರೇಶ್ನ ಗೆಲ್ಸ್ಕೊಳ್ಳೋಕ್ಕಾಗಿಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರ ಇದೆ.
ಅಂದ್ರೆ ಸರ್, ಗ್ಯಾರಂಟಿಗೆ ದುಡ್ಡಿಲ್ವಾ? ಹಾಗಾಗಿ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಆಗಿದೆಯಾ ಅಂತ ಸರ್?
ನೂರಕ್ಕೆ ಸಾವಿರ ಪರ್ಸೆಂಟ್ ಇವ್ರ ಹತ್ರ ಇಲ್ಲ. ಬಂದಿರೋ ದುಡ್ಡನ್ನ ಈಗಾಗಲೇ ಲೂಟಿ ಹೊಡೆದವ್ರೆ. ಜಿಲ್ಲಾ ಪಂಚಾಯತಿ, ನಾನೊಬ್ಬ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿದ್ದೆ, ಸುಮಾರು ಹದಿನಾಲ್ಕು ಸಾವಿರ ಕೋಟಿನ ಇವರು ನುಂಗಿ ನೀರು ಕುಡ್ದಿದ್ದಾರೆ. ಆ ಜಿಲ್ಲಾ ಪಂಚಾಯತಿ ದುಡ್ಡನ್ನೆಲ್ಲ ಚುನಾವಣೆಗಳು ಬಳಸ್ಕೊಂಡಿದ್ದಾರೆ. ಎಲ್ಲೂ ಅನುದಾನಗಳು ಬಿಡುಗಡೆ ಆಗಿಲ್ಲ. ಎಲ್ಲಿದೆ ದುಡ್ಡು ಇವ್ರ ಹತ್ರ? ರಾಜ್ಯದಲ್ಲಿ ಇವತ್ತು ನೋಂದಣಿ ಶುಲ್ಕ ರೈಸ್ ಮಾಡಿದ್ದಾರೆ. ಇವತ್ತು ಸಬ್ ರಿಜಿಸ್ಟರ್ ಹೋದ್ರೆ ಒಬ್ಬ ಬಡವ ಸೈಟ್ ತಗೋಬೇಕಾದ್ರೆ ಅವನೇನೋ ಮನೆ ಕಟ್ಬೇಕು ಒಂದು ಪ್ಲಾನ್ ಇಟ್ಕೊಂಡು ಸೈಟ್ ತಗೋತಾನೆ. ಆ ಸೈಟ್ ತಗೋಬೇಕಾದ್ರೆ ಇವತ್ತು ಸ್ಟಾಂಪ್ ಡ್ಯೂಟಿ ಕಟ್ಟೋಕೆ ದುಡ್ಡಿರಲ್ಲ. ಈ ನಿಟ್ಟಿನಲ್ಲಿ ಇವತ್ತು ಏನು ಈ ಸ್ಟಾಂಪ್ ಪೇಪರ್ ಇರ್ಬೋದು, ಎಲ್ಲ ಪ್ರತಿಯೊಂದು ಕೂಡ ಇವತ್ತು ರೈತರ ಮೇಲೆ ಬಡವರ ಮೇಲೆ ಹೊರೆ ಹಾಕ್ತಂತ ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಎಷ್ಟು ವಂಚ ಏನು ಹೊಂದಿಸಿದ್ರು ಕೂಡ ಇವ್ರ ಕೈಲಿ ಆಗ್ತಾ ಇಲ್ಲ. ಅವ್ರದೇ ಶಾಸಕರುಗಳು ಈಗಾಗಲೇ ನನ್ನ ಗೋವಿಂದ ಕಾರಜೋಳ ಅವರು ಹೇಳಿದ್ದಾರೆ ಚಿತ್ರದುರ್ಗದಲ್ಲಿ, ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಹೇಳಿದ್ದಾರೆ ಚಿತ್ರದುರ್ಗದಲ್ಲಿ ಪ್ರೆಸ್ ಮೀಟಲ್ಲಿ ಕೂಡ ಮಾತಾಡಿದ್ದಾರೆ. ಈಗಾಗಲೇ ರಾಜ್ಯಾಧ್ಯಕ್ಷರು ವಿಜೇಂದ್ರಣ್ಣವರ ನೇತೃತ್ವದಲ್ಲಿ ಹೋರಾಟ ಇಡೀ ರಾಜ್ಯದಲ್ಲಿ ರಸ್ತೆ ತಡೆ ಕೂಡ ಆಗುತ್ತೆ. ಯಾಕಂದ್ರೆ ಇವತ್ತು ಪೆಟ್ರೋಲ್ ಡೀಸೆಲ್ ಇಳಿಸೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋ ಮಟ್ಟ ಇಲ್ಲ. ಈ ಹೋರಾಟವನ್ನು ಮುಂದುವರಿಸ್ತೀವಿ.
ಅಂದ್ರೆ ಸರ್, ಈಗ ಸರ್ಕಾರ ಬಂದು ಒಂದು ವರ್ಷ ಆಯ್ತು, ಇನ್ನು ನಾಲ್ಕು ವರ್ಷ ಯಾವ ತರ ಒಂದು ಪೂರೈಕೆ ಮಾಡುತ್ತೆ ಅಂತ ಸರ್?
ಅಲ್ಲ, ಇವ್ರ ಸರ್ಕಾರ ಇನ್ನು ಆರು ತಿಂಗಳು ಕೂಡ ಇರಲ್ಲ, ಇದಂತೂ ಗ್ಯಾರಂಟಿನೇ. ಇವ್ರು ಈ ರೀತಿ ಜನರ ಶಾಪ ಇವತ್ತು ಯಾವ ರೀತಿ ರಾಜ್ಯದಲ್ಲಿ ರೌಡಿಸಮ್ ನಡೀತಾ ಇದೆ ನೋಡ್ತಾ ಇದ್ರ ನೀವು. ಇವ್ರು ಯಾವ ರೀತಿ ರಕ್ಷಣೆ ಕೊಡ್ತಾ ಇದಾರೆ ನೋಡ್ತಾ ಇದ್ರ. ಎಲ್ಲರೂ ಯಾವುದೇ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡ್ತಾ ಇಲ್ಲ ಇವರು. ಜನರಿಗೆ ಯಾವುದು ಕೂಡ ಏನು ಒತ್ತನ್ನು ಕೊಡ್ತಾ ಇಲ್ಲ.
ಮತ್ತೆ ಸರ್, ದರ್ಶನ್ ವಿಚಾರದಲ್ಲಿ ಮಂತ್ರಿಗಳು ಮಣೆ ಹಾಕಿದಾರಂತೆ ಸರ್, ದರ್ಶನ್ ಬೇಗ ಇದು ಮಾಡ್ಬೇಕು ಅಂತ ಸರ್, ಇದಕ್ಕೋಸ್ಕರ.
ಅಲ್ಲ, ಅದನ್ನೇ ಹೇಳ್ತಾ ಇರೋದು. ಈಗ ಏನು ಕಾನೂನು ಸುವ್ಯವಸ್ಥೆಯಲ್ಲಿ ಕಾನೂನು ಪ್ರಕಾರ ಹೋರಾಟವನ್ನ ಕಾನೂನಿನ ಎಲ್ಲ ಕುಮ್ಮಕ್ ನೀವು ಹೇಳ್ತಾರೋ ಸತ್ಯನೇ ಇದೆಲ್ಲ ಕೂಡ. ಇದನ್ನ ಜನ ನೋಡ್ತಾ ಇದ್ದಾರೆ. ಯಾರು ಕೂಡ ಒಬ್ಬ ಬಡಪಾಯಿ ಚಿತ್ರದುರ್ಗದಲ್ಲಿ ಒಬ್ಬ ಬಡಪಾಯಿ ಇವತ್ತು ಸಾಯ ಸತ್ತಿದ್ದಾನೆ, ನ್ಯಾಯ ಬೇಕು ಎಲ್ರಿಗೂ, ಯಾರಿಗಾದ್ರೂ ನ್ಯಾಯ ಬೇಕೇ ಬೇಕು. ಆ ನಿಟ್ಟಿನಲ್ಲಿ ಈ ಸರ್ಕಾರದವರು ಏನಾದರೂ ಇವ್ರಿಗೇನೋ ಮಾನ ಮರ್ಯಾದೆ ಏನಾದ್ರು ಇದ್ರೆ, ಸಿದ್ದರಾಮಯ್ಯನವರು ಈ ರಾಜ್ಯಕ್ಕೆ ನಾನು ಬಜೆಟ್ ಅನ್ನ ಕೊಟ್ಟಿದ್ದೀನಿ, ಅಷ್ಟು ಬಜೆಟ್ ಕೊಟ್ಟಿದ್ದೀನಿ, ಇಷ್ಟು ಬಜೆಟ್ ಕೊಟ್ಟಿದ್ದೀನಿ ಅಂತ ಏನು ಮೈ ತಿರುಸ್ತಾರಲ್ಲ, ಇದೆಲ್ಲ ಕೂಡ ಅವರು ಒಬ್ಬ ಹಿಂದುಳಿದ ನಾಯಕ ಆದ್ರೆ ಇವತ್ತು ತಕ್ಷಣ ರಾಜ್ಯ ಸರ್ಕಾರದಲ್ಲಿ ಇವತ್ತು ಸನ್ಮಾನ್ಯ ವಿಜೇಂದ್ರ ಯಡಿಯೂರಪ್ಪನವ್ರ ನೇತೃತ್ವದಲ್ಲಿ ಇವತ್ತೇನು ಹೋರಾಟಗಳು ನಡೀತಾ ಇದೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಕೂಡ ಇವತ್ತೇನು ಹೋರಾಟಗಳು ಮಾಡ್ತಾ ಇದ್ದೀವಿ, ಆ ಹೋರಾಟದ ಮುಖಾಂತರ ಅವ್ರು ಇವತ್ತು ಇಳಿಸ್ಬೇಕು. ಇವತ್ತು ಅವ್ರಿಗೇನಾದ್ರೂ ಬಡವ್ರ ಮೇಲೆ ಕಾಳಜಿ ಇದ್ರೆ ಬಡವರು ಒಳ್ಳೇದಾಗಬೇಕು, ನಾನು ಐದು ಭಾಗ್ಯಗಳು ಕೊಡ್ತೀನಿ ಅಂತ ಇದ್ದಾರಲ್ಲ, ವಿದ್ಯಾರ್ಥಿಗಳಿಗೆ ಏನು ನಿರುದ್ಯೋಗ ಭತ್ಯೆ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಆ ನಿರುದ್ಯೋಗಿಗಳು ಹೊಟ್ಟೆ ಮೇಲೇನೆ ಹೊಡೆದಿರೋದು. ಈಗ ಗಾಡಿಗಳು ಟೂ ವೀಲರ್ ಪೆಟ್ರೋಲ್ ಹಾಕ್ಸ್ಬೇಕು ಅಂದ್ರೆ ಎಲ್ಲಿದೆ ತರ ದುಡ್ಡು? ಅವ್ರ ಹೊಟ್ಟೆ ಮೇಲೆ ಹೊಡಿಬಾರ್ದು ಅಂದ್ರೆ ಇವ್ರಿಗೆ ಮಾನ ಮರ್ಯಾದೆ ಇದ್ರೆ, ಇವ್ರ ಕಾಳಜಿ ಇದ್ರೆ ಇವತ್ತು ತಕ್ಷಣ ಈ ಒಂದು ಏನು ಎಕ್ಸಿದಾರೆ ಮೂರು ರೂಪಾಯಿ ನಾಲ್ಕು ರೂಪಾಯಿ ಎಕ್ಸಿದ್ರೆ ಅದನ್ನ ತಕ್ಷಣ ಅದನ್ನ ಕಮ್ಮಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡಿದೆ.
Thank you sir.